Hello everyone, welcome back to my daily cooking vlogs. ಇವತ್ತಿನ ವಿಡಿಯೋ ಒಂದು ಸ್ವೀಟ್ ರೆಸಿಪಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನವರಾತ್ರಿ ಸ್ಟಾರ್ಟ್ ಆಗಿದೆ ಅಲ್ವಾ? ದಸರಾ ಅಂದರೆ ಕರ್ನಾಟಕದಲ್ಲಿದ್ದವ್ರಿಗೆ ತುಂಬಾ ದೊಡ್ಡ ಹಬ್ಬ, ಆಯುಧ ಪೂಜೆ, ವಿಜಯದಶಮಿ ಎಲ್ಲ. ಸೊ ಹಾಗಾಗಿ ಫಸ್ಟ್ ಡೇ ಆಫ್ ನವರಾತ್ರಿ ಯಾವುದಾದ್ರೂ ಒಂದು ಸ್ವೀಟ್ ರೆಸಿಪಿಯಿಂದ ಸ್ಟಾರ್ಟ್ ಮಾಡೋಣ. ಅದು ಸಿಂಪಲ್ಲಾಗಿ ಬಹಳ ಬೇಗ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಹಲ್ವಾ ಸುಮಾರು ಜನ ಅಂದ್ಕೊಂಡಿರ್ತಾರೆ, ಅಯ್ಯೋ ಖೋವಾ ಹಾಕಬೇಕು, ತುಂಬ ಜಾಸ್ತಿ ತುಪ್ಪ ಹಾಕಬೇಕು ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನು ಖೋವಾನೂ ಸಹ ಇಲ್ಲದೇ ಮನೆಯಲ್ಲಿರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ ಉಪಯೋಗಿಸ್ಕೊಂಡು ಸೂಪರಾಗಿರೋ ಕ್ಯಾರೆಟ್ ಹಲ್ವಾ ಹೇಳ್ಕೊಡ್ತೀನಿ. ಇಲ್ಲಿ ಒಂದು 10 ಕ್ಯಾರೆಟ್ನ ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿದ್ದೀನಿ. ಒಂದು 10 ಕ್ಯಾರೆಟಿಂದ ಒಂದು ಸುಮಾರು 3 ಹಿಡಿ ಆಗುವಷ್ಟು ಕ್ಯಾರೆಟ್ ತುರಿ ಬಂದಿದೆ. ಸೊ ನೋಡಿ, ಇಷ್ಟೇ ಸಾಕು. ಅಂದರೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ತುಂಬ ಜಾಸ್ತಿನೂ ತಿನ್ನೋದಕ್ಕಾಗೋದಿಲ್ಲ, ಒಂದು 2-2 ಸ್ಪೂನ್ ತಿನ್ಬೋದು ಅಷ್ಟೇ ಇದು. ಯಾಕೆಂದರೆ ಸ್ವಲ್ಪ ಸ್ವೀಟ್ ಮುಂದೆ ಇರುತ್ತೆ ಅಲ್ವಾ, ಹಾಗಾಗಿ ಇಷ್ಟು ಪ್ರಮಾಣ ಒಂದು 5 ಜನಕ್ಕಾಗುವಷ್ಟು ಕ್ಯಾರೆಟ್ ಹಲ್ವಾ ಆಗುತ್ತೆ. ಇವಾಗ ಇದಕ್ಕೆ ಹಾಲನ್ನು ಹಾಕ್ತಾಯಿದ್ದೀನಿ. ಕುಕ್ಕರ್ನಲ್ಲಿ ಡೈರೆಕ್ಟಾಗಿ ಬೇಯಿಸ್ಕೊತಾ ಇದ್ದೀನಿ. ಹಾಲು ಎಷ್ಟು ಹಾಕಬೇಕು ಅಂದರೆ ಜಸ್ಟ್ ಆ ಕ್ಯಾರೆಟ್ ಮುಳುಗೋಷ್ಟು ಮಾತ್ರ ಹಾಕಬೇಕು, ತುಂಬ ಜಾಸ್ತಿ ಹಾಕಬಾರ್ದು. ಇವಾಗ ಹಾಲು ಹಾಕಿದ ನಂತರ ಜಸ್ಟ್ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ಕ್ಯಾರೆಟ್ ತುಂಬ ಬೇಗನೆ ಬೆಂದೋಗ್ಬಿಡುತ್ತೆ. ಕೆಲವರು ತುರಿದೆನೂ ಸಹ ಹಾಗೆ ದಪ್ಪ ದಪ್ಪ ರೌಂಡ್ ರೌಂಡಾಗಿ ಕಟ್ ಮಾಡಿನೂ ಸಹ ಕುಕ್ಕರ್ನಲ್ಲಿ ವಿಸಿಲ್ ಕೊಟ್ಟು ಬೇಯಿಸ್ಕೋತಾರೆ. ಆ ರೀತಿಯೂ ಮಾಡ್ಬೋದು, ಆದರೆ ಆಮೇಲೆ ಮ್ಯಾಶ್ ಮಾಡಬೇಕಾಗತ್ತೆ. ಇದು ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಕ್ಯಾರೆಟ್ ವಿಸಲ್ ಬರೋ ಅಷ್ಟರಲ್ಲಿ ಇಲ್ಲಿ ನಾನು 3 ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಹುರ್ಕೋಬೇಕು ಇದನ್ನು. ಅಂದರೆ 3 ಹಿಡಿ ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ ಅಲ್ವಾ, 3 ಹಿಡಿ ಕ್ಯಾರೆಟ್ ತುರಿಗೆ 3 ಟೇಬಲ್ ಸ್ಪೂನ್ ಅನ್ನೋ ಲೆಕ್ಕದಲ್ಲಿ ನಾನು ರವೆನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮ್ನಲ್ಲಿ ಡ್ರೈ ರೋಸ್ಟ್ ಮಾಡಿ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ರವೆ ಏನಕ್ಕೆ ಹಾಕೋದು ಅಂದರೆ ಕ್ಯಾರೆಟ್ ತುಂಬ ಜಾಸ್ತಿ ನೀರು ಬಿಟ್ಕೊಂಡಂಗಾಗತ್ತೆ. ಆ ನೀರನ್ನು ಈ ರವೆ ಹಾಕಿದ್ರೆ ಸ್ವಲ್ಪ ಅದು ಅಬ್ಸಾರ್ಬ್ ಮಾಡಿಕೊಂಡು ಗಟ್ಟಿ ಟೆಕ್ಸ್ಚರ್ ಕೊಡುತ್ತೆ. ಹಾಗಾಗಿ ಚಿರೋಟಿ ರವೆನ ಹಾಕಬೇಕು. ಇಲ್ಲಿ ನೋಡಿ, ಕ್ಯಾರೆಟ್ನ ನಾನು ಒಂದು ವಿಸಿಲ್ ಕೊಟ್ಟು ಬೇಯಿಸ್ಕೊಂಡಿದ್ದೆ ಅಲ್ವಾ, ಕ್ಯಾರೆಟಲ್ಲಿರುವಂಥ ನೀರಿನಂಶ ಎಲ್ಲ ಸಪ್ರೇಟ್ ಆಗಿದೆ. ಇವಾಗ ಈ ಬೆಂದಿರೋವಂಥ ಕ್ಯಾರೆಟನ್ನು ಯಾವ ಪಾತ್ರೆಯಲ್ಲಿ ನೀವು ಹಲ್ವಾ ಮಾಡ್ತೀರಾ ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ಅದರಲ್ಲಿರೋ ಅಂಥ ನೀರಂಶ ಎಲ್ಲ ಏನು ಬಿಟ್ಕೊಂಡಿರುತ್ತಲ್ಲ ಅದೊಂದು ಸ್ವಲ್ಪ ಒಂದು 50% ಡ್ರೈ ಆಗೋವರೆಗೆ ಮಾತ್ರ ಬಿಸಿ ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಡ್ರೈ ಮಾಡ್ಕೋಬಾರ್ದು. ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಇದಕ್ಕೆ ನಿಮಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾನಿಲ್ಲಿ 3 ಹಿಡಿ ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ. ಸೊ 1/4 ಕಪ್ ಆಗುವಷ್ಟು ಮಾತ್ರ ಸಕ್ಕರೆ ಹಾಕ್ತಾಯಿದ್ದೀನಿ. ಕ್ಯಾರೆಟನ್ನು ಸಹ ಸಿಹಿಯಾಗೇ ಇರುತ್ತೆ, ಸೊ ಹಾಗಾಗಿ ಸ್ವಲ್ಪ ಸಿಹಿ ಕಡಿಮೆನೇ ಬೇಕಾಗುತ್ತೆ ಇದಕ್ಕೆ, ತುಂಬ ಜಾಸ್ತಿ ಬೇಕಾಗೋದಿಲ್ಲ. ಸಕ್ಕರೆ ಹಾಕಿದ್ಮೇಲೆ ಸಕ್ಕರೆನೂ ಸಹ ಕರಗಿ ಅದು ಇನ್ನೂ ಸಹ ನೀರು ಬಿಟ್ಕೊಂಡಂಗಾಗುತ್ತೆ. ಸೊ ಅದನ್ನು ಸ್ವಲ್ಪ ಡ್ರೈ ಅಪ್ ಆಗಬೇಕು. ಅಷ್ಟರಲ್ಲಿ ಈ ಕಡೆ ಕ್ಯಾರೆಟ್ ಹಲ್ವಾಗೆ ನಾನು ಏಲಕ್ಕಿನ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಮಧ್ಯ ಮಧ್ಯ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಸೀತದಂಗಾಗುತ್ತೆ.
ಇದಕ್ಕೆ ತುಪ್ಪದಲ್ಲಿ ದ್ರಾಕ್ಷಿ ಹಾಗೆ ಗೋಡಂಬಿನ ಹುರ್ಕೋಬೇಕಲ್ವ, ಹಾಗಾಗಿ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲೇ ತುಪ್ಪ ಹಾಕಬೇಕು ಇದಕ್ಕೆ. ಮೊದಲೇ ಕ್ಯಾರೆಟನ್ನ ಹುರಿದು ತುಪ್ಪದಲ್ಲಿ ಹುರಿದು ಹಾಲನ್ನು ಹಾಕಿ ಓಪನ್ ಪ್ಯಾನಲ್ಲಿ ಬೇಯಿಸ್ಕೊಳ್ಳೋದು ಆ ರೀತಿಯೂ ಮಾಡ್ತಾರೆ. ಬಟ್ ಅದು ತುಂಬಾ ಟೈಮ್ ಕನ್ಸ್ಯೂಮಿಂಗು. ಈ ರೀತಿ ಕುಕ್ಕರ್ನಲ್ಲಿ ಬೇಯಿಸ್ಬಿಟ್ರೆ ಫಟಾಫಟ್ ಅಂತ ಆಗಿಬಿಡುತ್ತೆ. ಒಂದು 10 ನಿಮಿಷನೂ ಸಹ ಬೇಕಾಗೋದಿಲ್ಲ, ಅಷ್ಟು ಬೇಗನೆ ಪ್ರಿಪೇರ್ ಮಾಡಿಬಿಡ್ಬೋದು. ಒಂದು 4 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ ನಾನು. ತುಪ್ಪದಲ್ಲಿ ದ್ರಾಕ್ಷಿ ಹಾಗೆ ಗೋಡಂಬಿನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಇಲ್ಲಿ ಸಕ್ಕರೆ ನೀರು ಒಂದು 50% ಕಡಿಮೆ ಆದ ನಂತರ ಇದಕ್ಕೆ ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ. ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕಿದ್ರೂ ರವೆ ಜಾಸ್ತಿ ಆದಂಗೆ ಆಗಿಬಿಡುತ್ತೆ. ಸೊ ನಾನು 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೆ ಅಲ್ವಾ, 3 ಟೇಬಲ್ ಸ್ಪೂನಲ್ಲಿ 2 ಟೇಬಲ್ ಸ್ಪೂನ್ ಆಗೋಷ್ಟು ಮಾತ್ರ ಹಾಕಿದ್ದೀನಿ. ಸ್ವಲ್ಪ ನೀರಿನ ಅಂಶ ಇದೆ ಅನ್ನೋವಾಗಲೇ ರವೆನ ಹಾಕಬೇಕು. ರವೆ ಹಾಕ್ತಾ ಇದ್ದ ಹಾಗೆಯೇ ಆ ರವೆ ಕ್ಯಾರೆಟ್ ಹಲ್ವಾದಲ್ಲಿರುವಂಥ ನೀರಿನ ಅಂಶ ಎಲ್ಲ ಅಬ್ಸಾರ್ಬ್ ಮಾಡಿಕೊಂಡು ಡ್ರೈ ಆಗುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದು. ಸೊ ಈ ಚಿರೋಟಿ ರವೆ ಹಾಕೋ ಅಂಥ ಮೆಥಡು ನಮ್ಮ ಅಜ್ಜಿ ಮಾಡ್ತಿದ್ದಂಥ ಕ್ಯಾರೆಟ್ ಹಲ್ವ ಇದು. ಇವಾಗಿನ ಕಾಲದಲ್ಲಿ ತುಂಬ ಕೋವಾ ಎಲ್ಲ ಹಾಕಿ ಮಾಡ್ತಾರೆ, ಬಟ್ ಹಿಂದಿನ ಕಾಲದಲ್ಲಿ ಇದೇ ರೀತಿ ಮಾಡ್ತಾ ಇದ್ದಿದ್ದು. ನಾನು ಸುಮಾರು ರೆಸಿಪೀಸ್ ನಮ್ಮ ಅಜ್ಜಿ ಮಾಡ್ತಾ ಇದ್ದಿದ್ದನ್ನೆಲ್ಲ ಬುಕ್ನಲ್ಲಿ ಬರೆದಿಟ್ಕೊಂಡಿದ್ದೀನಿ. ಸೊ ಇದೇ ರೀತಿ ಅವರೂ ಸಹ ಮಾಡ್ತಾ ಇದ್ದಿದ್ದು. ಹಾಗಾಗಿ ನಾನು ಕ್ಯಾರೆಟ್ ಹಲ್ವ ಕೋವಾಗಿಂತ ನಂಗೆ ಚಿರೋಟಿ ರವೆದೇ ಇಷ್ಟ ಆಗುತ್ತೆ. ರವೆ ಸ್ವಲ್ಪ ಅರಳ್ತಾ ಇದ್ದ ಹಾಗೆಯೇ, ಅಂದರೆ ಅದು ಸಾಫ್ಟ್ ಆದಾಗ ಗೊತ್ತಾಗುತ್ತೆ ನಮಗೆ. ತುಪ್ಪದಲ್ಲಿ ಹುರಿದಿಟ್ಟಂಥ ದ್ರಾಕ್ಷಿ ಗೋಡಂಬಿ ಹಾಕಿ, ಹಾಗೆಯೇ ಏಲಕ್ಕಿ ಪುಡಿ ಏನು ಮಿಕ್ಸ್ ಮಾಡಿ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಬಿಸಿ ಬಿಸಿ ಹಲ್ವಾನ ಸರ್ವ್ ಮಾಡೋದು ಅಷ್ಟೇ. ನೋಡಿ ಎಷ್ಟು ಸಿಂಪಲ್ ರೆಸಿಪಿ. ಯಾವುದೇ ಕೋವಾ ಬೇಡ, ಪನ್ನೀರ್ ಬೇಡ, ಬೇರೆ ಏನು ಕ್ರೀಮ್ ಆಗಿರ್ಬೋದು ಅದೆಲ್ಲ ಏನು ಬೇಡ. ಮನೆಯಲ್ಲಿರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಸಖತ್ ಟೇಸ್ಟಿಯಾಗಿರುವಂಥ ಕ್ಯಾರೆಟ್ ಹಲ್ವಾ ಬಾಯಲ್ಲಿಟ್ಟರೆ ಸಖತ್ತಾಗಿರುತ್ತೆ ಟೇಸ್ಟು. ಇನ್ನೂ ಒಂದು ಸ್ಪೂನ್ ತಿನ್ನೋಣ, ಇನ್ನೂ ಒಂದು ಸ್ಪೂನ್ ತಿನ್ನೋಣ ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಬಿಸಿ ಬಿಸಿ ಕ್ಯಾರೆಟ್ ಹಲ್ವಾ ಸೂಪರಾಗಿರುತ್ತೆ. ಇಲ್ಲ ಫ್ರಿಜ್ನಲ್ಲಿ ಇಟ್ಕೊಂಡು ಐಸ್ ಕ್ರೀಮ್ ಮೇಲಾದ್ರೂ ಈ ಕ್ಯಾರೆಟ್ ಹಲ್ವಾನ ಹಾಕ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ.